ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಡಯಟ್ ಮಾಡೋರಿಗೋಸ್ಕರ ಒಂದು ಯಮ್ಮಿ ಚಿತ್ರಾನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಜಾಸ್ತಿ ಶೇಂಗಾ ಬೀಜ ಮತ್ತು ಸ್ವಲ್ಪ ಗೋಡಂಬಿಯನ್ನು ಸರಿಯಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಆನಂತರ ಸ್ವಲ್ಪ ಜಾಸ್ತಿ ಕರಿಬೇವನ್ನು ಹಾಕ್ಕೊಂಡು, ಎಣ್ಣೆ ಹಾಕ್ಕೊಂಡು, ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ಕೊಂಡು ಸರಿಯಾಗಿ ಡ್ರೈ ರೋಸ್ಟ್ ಅಥವಾ ಸ್ವಲ್ಪ ತುಪ್ಪ ಹಾಕಿ ಸರಿಯಾಗಿ ಇದನ್ನು ಹುರ್ಕೋಬೇಕು. ಈ ಎಲ್ಲ ಮಿಶ್ರಣನ ತುಂಬ ಸರಿಯಾಗಿ ಹುರ್ಕೊಂಡ್ರೆ ಮಾತ್ರ ಚಿತ್ರಾನ್ನಕ್ಕೆ ಟೇಸ್ಟ್ ಬರೋದು. ಎಲ್ರಿಗೂ ಗೊತ್ತಿರೋ ಹಾಗೆ ಶೇಂಗಾ ಬೀಜ ಮತ್ತು ಈ ಗೋಡಂಬಿ ಇವೆಲ್ಲ ತಿಂದರೆ ಫುಲ್ಫಿಲ್ಲಿಂಗ್ ಆಗಿರುತ್ತೆ. ಆವಾಗ ಅನ್ನ ನಾವು ತಿನ್ನೋ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗಾಗಿ ಇದೇ ಪ್ರಮಾಣದಲ್ಲಿ ತಗೊಳ್ಳಿ. ಸ್ವಲ್ಪ ಒಂದು ಮುಷ್ಟಿ ಅಥವಾ ಸಣ್ಣ ಮುಷ್ಟಿ ಕೊಬ್ಬರಿಯನ್ನು ಕೂಡ ಇದೇ ರೋಸ್ಟಲ್ಲಿ ತುಪ್ಪದಲ್ಲಿ ಸ್ವಲ್ಪ ಸರಿಯಾಗಿ ಹುರಿದ್ಕೊಳ್ಳಿ. ಕೊಬ್ಬರಿ ನಾವು ದಿನನಿತ್ಯ ಯಾವ್ದಾರ ಒಂದು ಫಾರ್ಮಲ್ಲಿ ತಿಂತಾನೆ ಇರಬೇಕು ಕೊಬ್ಬರಿ ಹಾಗೂ ಶೇಂಗಾನ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಇವಾಗ ಮಿಶ್ರಣ ಹೇಗೆ ಕಾಣಿಸ್ತಾ ಇದೆ ರೋಸ್ಟ್ ಆದಮೇಲೆ, ಹಿಂಗಾಗಿರಬೇಕು. ಆನಂತರ ನಿಮಗೆ ಒಂದು 2 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡು ನಾನು 1 ಕಪ್ಪು ಚಿತ್ರಾನ್ನಕ್ಕೆ ರೈಸನ್ನ ಉದುರುದ್ರಾಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೋಬೇಕು. ಇದಕ್ಕೆ ಬೇಕಿದ್ದರೆ ಸ್ವಲ್ಪ ಒಂದು 2-3 ಜಜ್ಜಿರುವಂತಹ ಬೆಳ್ಳುಳ್ಳಿನ ಹಾಕ್ಕೋಬಹುದು. ಆನಂತರ ನಿಮಗೆ ಇದು ಪುದೀನ ಸೊಪ್ಪು ಹಾಗೂ ಒಂದು 3-4 ಮೆಣಸಿನ್ಕಾಯಿನ ಹಾಕಿ ಸರಿಯಾಗಿ ಒಗ್ಗರಣೆ ಮಾಡ್ಕೋಬೇಕು. ಈಗ ಈ ಹಂತದಲ್ಲಿ ಓನ್ಲಿ 1 ಟೊಮೆಟೊ ಅಷ್ಟೇ, ಜಾಸ್ತಿ ಹಾಕ್ಕೋಬೇಡಿ, ಚೆನ್ನಾಗೇ ಇರಲ್ಲ. ಓನ್ಲಿ ಒಂದು ಪುಟ್ಟ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಗ್ಗರಣೆಯಲ್ಲಿ ಬಾಡಿಸ್ಕೊಳ್ಳಿ. ಈ ಮತ್ತು ನೀವು ಬೇರೆ ಸೊಪ್ಪುಗಳೇನಾರ ಇದ್ದರೆ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾಪ್ಸಿಕಮ್ ಇದ್ದರೆ ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಹೆಚ್ಚಿಬಿಟ್ಟು ಈ ಒಗ್ಗರಣೆಯಲ್ಲಿ ಬಾಡಿಸ್ಕೋಬಹುದು. ಇವೆಲ್ಲ ಚಿತ್ರಾನ್ನನ ಇನ್ನೂ ಫ್ಲೇವರ್ ಇನ್ನೂ ಎನ್ಹ್ಯಾನ್ಸ್ ಮಾಡುತ್ತೆ. ಇದಕ್ಕೆ ನಿಮ್ಮ ಡಯಟಿಗೆ ತಕ್ಕ ಹಾಗೆ ನಾನಿಲ್ಲಿ ಒಂದು ಸಣ್ಣ ಕ್ಯಾರೆಟನ್ನು ತೊಗೊಂಡು ತುರ್ಕೊಂಡು ಇದಕ್ಕೆ ಒಂದು 2 ನಿಮಿಷ ಎಣ್ಣೆಯಲ್ಲಿ ಆಡಿಸ್ಕೊತಾ ಇದ್ದೀನಿ. ತುಂಬಾ ಸ್ಟ್ರಿಕ್ಟ್ ಡಯಟ್ ಮಾಡೋರು 2 ಕ್ಯಾರೆಟನ್ನು ತುರ್ಕೊಂಡು ಹಾಕೋಬೋದು, 2 ಪುಟಾಣಿ ಕ್ಯಾರೆಟನ್ನು. ಚಿತ್ರಾನ್ನ ಮಾಡೋದು ಎಲ್ರಿಗೂ ಗೊತ್ತಿರೋವಂಥದ್ದೇ, ಬಟ್ ಈ ರೀತಿಯಾಗಿ ಕ್ಯಾರೆಟು ಮತ್ತು ಜಾಸ್ತಿ ಕಡಲೆ ಬೀಜ, ಗೋಡಂಬಿ, ಕ್ಯಾಪ್ಸಿಕಮ್ಮು, ಪುದೀನ ಇದ್ದರೆ ಸಬ್ಸಿಗೆ ಸೊಪ್ಪು ಇದನ್ನೆಲ್ಲ ಸಣ್ಣದಾಗಿ ಹಾಕ್ಕೊಂಡು ಈ ಥರ ಒಂದು ಯಮ್ಮಿ ಚಿತ್ರಾನ್ನ ಮಾಡಿಕೊಂಡ್ರೆ ಮತ್ತು ಅನ್ನನೂ ಕಡಿಮೆ ಸೇರುತ್ತಾಯ್ತಾ, ಕಡಲೆ ಬೀಜ ಎಲ್ಲ ಇರೋದ್ರಿಂದ ಒಂಥರ ಡಯಟಿಗೆ ಡಯಟ್ ಆಗುತ್ತೆ, ಟೇಸ್ಟು ತುಂಬ ಸೂಪರಾಗಿತ್ತು. ನೀವು ಮಾಡಿದ್ಮೇಲೆ ಗೊತ್ತಾಗುತ್ತೆ ನಿಜವಾಗ್ಲೂ ಹೇಳಿದ ನಿಜ ಅಂತ. ಇದಕ್ಕೆ ನಾನು 2 ಮೀಡಿಯಮ್ ಸೈಜಿನ ನಿಂಬೆ ಹುಳಿಯನ್ನು ಹಾಕ್ಕೊಂಡಿದ್ದೀನಿ. ಆನಂತರ ನಾನು ಇವಾಗ ಮುಂಚೆ ಮಾಡ್ಕೊಂಡಿದ್ದ ಮಿಶ್ರಣನ ಹಾಕಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಮುಂಚೆನೇ ಹೀಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮ್ಮದೆಲ್ಲದು ಒಂದು ಬೀಜಗಳು ಗರ್ಗರಿಯಾಗಿರುತ್ತೆ, ತಿನ್ನೋಕ್ಕೂ ಮಜವಾಗಿರುತ್ತೆ. ಹೋಪ್ ಎಲ್ರಿಗೂ ನನ್ನ ಚಿತ್ರಾನ್ನ ಮಾಡಿರೋ ಪ್ರೊಸೀಜರ್ ಹಾಗೂ ಅದನ್ನು ನೀವು ಮಾಡ್ಕೊಂಡು ತಿಂದಮೇಲೆ ಅದ್ರ ರುಚಿ ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ವೀಡಿಯೋನ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you friends for watching my video. Have a good day.